ನಮಸ್ಕಾರ, G K Aithal ಚಾನಲ್ಗೆ ಸ್ವಾಗತ. ಇವತ್ತು ಬೀಟ್ರೂಟ್ ಮತ್ತು ಆಲೂಗೆಡ್ಡೆ ಎರಡು ಬೆರೆಸಿ ಬೋಂಡ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕಪ್ಪು ಕಡಲೆ ಹಿಟ್ಟು, ಒಂದು ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಖಾರಕ್ಕೆ ನಾಲ್ಕು ಹಸಿಮೆಣಸಿಗೂ, ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಎರಡು ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಅಜ್ವಾನ್ ಅಂತಾರೆ, ಓಮ ಅಂತಾರೆ, ಅದನ್ನು ಒಂದು ಸ್ಪೂನು, ಸ್ವಲ್ಪ ಅರಸಿನ ಒಂದು ಸ್ಪೂನಷ್ಟು, ಎರಡು ಆಲೂಗೆಡ್ಡೆ, ಒಂದು ಮೀಡಿಯಮ್ ಗಾತ್ರದನ್ನು ಬೀಟ್ರೂಟು, ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಗರಂ ಮಸಾಲೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ಪೂನ್ ಜೀರಿಗೆ, ಮತ್ತು ಒಂದು ಸ್ಪೂನು ಬೇಕಿಂಗ್ ಸೋಡಾ. ಈಗ ಮಾಡುವ ವಿಧಾನ ತೋರಿಸ್ತೇನೆ ನೋಡಿ. ಬೀಟ್ರೂಟ್ನ ತುರಿದು ಒಂದು ಕಪ್ಪಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆಲೂಗೆಡ್ಡೆ ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೇನೆ. ಶುಂಠಿ ಮತ್ತು ಬೆಳ್ಳುಳ್ಳಿ ತರಿತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಾಡುವ ವಿಧಾನವನ್ನು ತೋರಿಸ್ತೇನೆ. ಒಂದು ಮೀಡಿಯಮ್ ಈರುಳ್ಳಿ ಒಂದು ಬಾಣೆಯಲ್ಲಿ ಇಟ್ಕೊಂಡು ನಾವು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಅದಕ್ಕೆ ಎಣ್ಣೆ ಬಿಸಿಯಾದ ನಂತರ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಈಗ ಖಾರಕ್ಕೆ ಹಸಿಮೆಣಸು ಕೂಡ ಹಾಕ್ಕೊಂಡಿದ್ದೇನೆ. ಕರಿಬೇವು ಸೊಪ್ಪು ಕೂಡ ನಾನು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಮೀಡಿಯಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ತರಿ ತರಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕ್ಕೊಂಡಿದ್ದೀನಿ. ಹೀಗೆ ಎರಡು ಸ್ಪೂನಷ್ಟು ಕಡಲೆಬೇಳೆ ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ಈ ರೀತಿ ಒಂದು ಮೂರು ನಾಲ್ಕು ನಿಮಿಷ ನಾವು ಫ್ರೈ ಮಾಡುವ. ಈಗ ರೆಡಿ ಆಯಿತು. ಇದಕ್ಕೆ ನಾನೀಗ ತುರಿದಿಟ್ಟ ಬೀಟ್ರೂಟನ್ನು ಹಾಕ್ಕೊಂಡಿದ್ದೇನೆ. ಈಗ ಒಂದು ಸ್ವಲ್ಪ ಸ್ವಲ್ಪವೇ ನಾನು ನೀರನ್ನು ಬೆರೆಸ್ಕೊಂಡು ಇದನ್ನು ಫ್ರೈ ಮಾಡ್ತಾಯಿದ್ದೇನೆ.
ಈಗ ಅದಕ್ಕೆ ನಾನು ಅರಶಿನ ಪುಡ ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು. ಈಗ ನೋಡಿ, ಒಳ್ಳೆ ಘಮ ಘಮ ಬರ್ತಾಯಿದೆ. ಇದಕ್ಕೆ ನಾನು ಗರಂ ಮಸಾಲೆ ಅಂಗಡಿಯಲ್ಲಿ ಸಿಗ್ತದೆ ನಿಮಗೆ, ಅದನ್ನು ತಗೊಂಡು ಬಂದು ಹಾಕೋಬೋದು. ನೋಡಿ, ಬೇಯಿಸಿಟ್ಟ ಪುಡಿ ಮಾಡಿಟ್ಟಂಥ ಆಲೂಗಡ್ಡೆನ ಕೂಡ ಹಾಕ್ಕೊಂಡಿದ್ದೇನೆ. ಜೀರ್ಣಕ್ಕೆ ಭಾರಿ ಒಳ್ಳೆಯದಂಥ ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ಇದಕ್ಕೆ ಬೆರೆಸ್ಕೊಂಡಿದ್ದೇನೆ. ಯಾವುದೇ ಗ್ಯಾಸ್ ಉತ್ಪತ್ತಿಯಾಗುವುದಿಲ್ಲ ಹೊಟ್ಟೆಯಲ್ಲಿ, ಆರಾಮಾಗಿ ನಾವು ಇದನ್ನು ಸೇವಿಸ್ಬೋದು. ನೋಡಿ, ರುಚಿಗೆ ಈಗ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೀವು ಮನೆಯಲ್ಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ಈಗ ಇದು ಮಸಾಲೆ ಫೈನಲ್ ಹಂತಕ್ಕೆ ಬಂದಿದೆ. ಇದಕ್ಕೆ ನಾನೀಗ ಒಂದು ಸಣ್ಣ ಉಂಡೆ ಹುಣಸೆ ಹುಳಿ ರಸವನ್ನು ಕೂಡ ಹಿಂಡ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಸಾಲೆ ರೆಡಿ ಆಯಿತು. ನಾವಿದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತೇನೆ. ನೋಡಿ, ಈಗ ರೆಡಿ ಆಯಿತು. ಇದಕ್ಕೆ ನಾನೀಗ ತುರಿದಿಟ್ಟ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡಿದ್ದೇನೆ. ಒಂದು ನಿಧಾನವಾಗಿ ಕಲಸಿ ಒಂದು ಸಣ್ಣ ಸಣ್ಣ ಉಂಡೆನ ಮಾಡಿ ಇಟ್ಕೊಳ್ಳೋಣ. ನಾನೆಲ್ಲ ಸಣ್ಣ ಸಣ್ಣ ಉಂಡೆನ ಮಾಡಿ ಇಟ್ಕೊಳ್ತೇನೆ. ನೋಡಿ, ಈ ರೀತಿ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ಈಗ ನಾನು ಬೌಲ್ನಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಅಕ್ಕಿ ಕೊಟ್ಟು ಅಕ್ಕಿ ಹಿಟ್ಟು ಕೂಡ ಬೆರೆಸ್ಕೊಂಡಿದ್ದೇನೆ. ಅರ್ಧ ಸ್ಪೂನು ಅರಸಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಅಡಿಗೆ ಸೋಡಾ ಅಂದರೆ ಬೇಕಿಂಗ್ ಸೋಡಾ ಮತ್ತು ಅಜ್ವಾನ್ ಹಾಕ್ಕೊಂಡಿದ್ದೀನಿ, ಓಮ. ಇದು ಭಾರಿ ಒಳ್ಳೆಯದು, ಹೊಟ್ಟೆಗಿಟ್ಟೆ ಯಾವುದೇ ರೀತಿ ನೋವು ಗೀವು ಬರೋದಿಲ್ಲ. ಯಾವುದೇ ಬೋಂಡ, ಬಜ್ಜಿ ಈ ಥರ ಯಾವುದೇ ರೀತಿಯ ಕಡಲೆ ಹಿಟ್ಟಿನ ತಿನಿಸು ಮಾಡುವಾಗ ನೀವು ಇದನ್ನು ನಾವು ಓಮನ ಹಾಕ್ಕೋಬೇಕು, ತುಂಬ ಒಳ್ಳೆಯದಾಗುತ್ತದೆ. ನೋಡಿ, ಈಗ ಹಿಟ್ಟು ರೆಡಿ ಆಯಿತು. ತುಂಬ ಬತ್ ದಪ್ಪ ಬೇಕಾದರೆ ನೀವು ಮಾಡ್ಕೋಬೋದು, ಮೀಡಿಯಮ್ ದಪ್ಪ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಉಂಡೆ ಎಲ್ಲ ರೆಡಿಯಾಗಿದೆ. ಈಗ ನಾನು ಬಾಣಲೆನೇ ಮೀಡಿಯಮ್ ಉರಿಲಿ ಯಾವುದೇ ಬ್ರ್ಯಾಂಡೆಡ್ ಎಣ್ಣೆ ಆದರೆ ಹಾಕ್ಬೋದು. ನೋಡಿ, ಎಣ್ಣೆ ಬಿಸಿ ಆಯಿತು. ಇದಕ್ಕೆ ನಾನೀಗ ಆ ಉಂಡೆ ಮಾಡಿಟ್ಟಂಥ ಹಿಟ್ಟನ್ನೆಲ್ಲ ಅದನ್ನು ಮುಳುಗಿಸಿ ನಾನು ಈಗ ಒಂದೊಂದಾಗಿ ನಾನು ಅದನ್ನು ಬಿಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬರ್ತದೆ. ವಿವಿಧ ರೀತಿಯ ಬೋಂಡಗಳನ್ನು ನೀವು ತಿಂದಿದರೆ ಈ ಒಂದು ವೆರೈಟೀಸ್ನ ಮಾಡಿ ಮನೇಲಿ ತಿಂದು ನೋಡಿ, ಭಾಳ ಟೇಸ್ಟಿಯಾಗಿರ್ತದೆ. ಒಂದು ಎರಡು ನಿಮಿಷದ ನಂತರ ನಾನು ಇದನ್ನು ನಿಧಾನವಾಗಿ ಮೇಲೆ ಕೆಳಗೆ ತಿರುವಾಗ್ತಾ ಇದ್ದೇನೆ. ನಿಧಾನವಾಗಿ ಮೀಡಿಯಮ್ ಉರಿಲಿ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಬೋಂಡ ಒಂದು ಕೊನೆಯ ಹಂತಕ್ಕೆ ಬಂದಿದೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಇದನ್ನು ನಾನೀಗ ಒಂದು ಸಣ್ಣ ಪ್ಲೇಟ್ನಲ್ಲಿ ತೆಗೆದುಕೊಳ್ತೇನೆ. ನೋಡಿ, ಈಗ ಬೋಂಡ ರೆಡಿ ಆಯಿತು. ಒಳ್ಳೆ ಮೃದುವಾಗಿದೆ, ತುಂಬ ಟೇಸ್ಟಿಯಾಗಿರ್ತದೆ. ಬಿಸಿ ಬಿಸಿಯಾಗಿ ಬೋಂಡ ರೆಡಿ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.